ಈ ಪ್ರಶ್ನೆ ಯಾಕೆ ಅಂದರೆ ಸರ್, ಸ್ವಲ್ಪ ಕಮ್ಯುನಿಟೀಸ್ನಲ್ಲಿ ಬೇಗ ಮದುವೆ ಆಗಿದ್ರೆ that is one of the indicators of backwardness.
ಆಯ್ತು.
ಸಮೀಕ್ಷಾ ದಿನದಂದು ವಿದ್ಯಾಭ್ಯಾಸದ ವಿವರಗಳು ಸರ್.
ಹೇಳಿದ್ರು.
Yes sir. ಸರ್ಕಾರದಲ್ಲಿ ಪಡೆದಂಥ ಉದ್ಯೋಗ ಸೌಲಭ್ಯಗಳು ಸರ್.
ಏನಿಲ್ಲ.
ನಾನು
Please sir. Group A, group B, group C ಅನ್ವಯಿಸುವುದಿಲ್ಲ sir.
ಅನ್ವಯಿಸುತ್ತಿಲ್ಲ.
ಪಡೆದ ಶೈಕ್ಷಣಿಕ ಸೌಲಭ್ಯಗಳು ಸರ್.
ನೀವು ಪ್ರೆಸ್ ಮಾಡಿ ಅದನ್ನು.
Yes sir, yes sir. ಪಶುಸಂಗೋಪನೆ, ಇಂಜಿನಿಯರಿಂಗ್
ಏನಿಲ್ಲ ಬಿಡಪ್ಪ.
ಯಾವುದೂ ಇಲ್ಲ ಸರ್.
ಮಕ್ಕಳದ್ದು ಬೇರೆ ಇದೆ.
ಇಲ್ಲ, ಮಕ್ಕಳು ಸರ್. ವಸತಿ ಶಾಲೆ ಸೌಲಭ್ಯಗಳೇನಾದ್ರು ಪಡ್ಕೊಂಡಿದ್ದೀರಾ ಸರ್ ವಿದ್ಯಾಭ್ಯಾಸ ಟೈಮಲ್ಲಿ?
ಇಲ್ಲ, ಇಲ್ಲ, ಇಲ್ಲ.
ಮೀಸಲಾತಿಯಿಂದ ಯಾವುದಾದ್ರು ಸೌಲಭ್ಯಗಳನ್ನು ಪಡ್ಕೊಂಡಿದ್ದೀರಾ ಸರ್?
ಇಲ್ಲ.
ನೀವು ಭಾರತ ಸಂವಿಧಾನ ಅನುಚ್ಛೇದ 371G ಅಡಿಯಲ್ಲಿ ಬರ್ತೀರಾ ಹೈದರಾಬಾದ್ ಕರ್ನಾಟಕ?
ಇಲ್ಲ, ಇಲ್ಲ, ಇಲ್ಲ.
ನೀವು ಹಾಲಿ ಕೆಲಸ ಮಾಡುತ್ತಿದ್ದೀರಾ ಸರ್? ವರ್ಕಿಂಗ್ ಇದ್ದೀರಾ ತಾವು?
Public servant.
S ಅಂತ ಹೇಳಿ.
ಹೌದು.
Yes sir.
ಒಂಚೂರು ಹಿಂದೆ ತಗೊಂಡು.
ಮಾಸಿಕ ವೇತನ
Self employment ಬರ್ತದೆ.
ಸಾಮಾಜಿಕ ಮಾಧ್ಯಮಗಳನ್ನು.
ಅಲ್ಲ.